ನಮ್ಮ ದೇಶದಲ್ಲಿ ರಾಜಕಾರಣಿಗಳು ಅಂದ್ರೆ ಡಿಫ್ರೆಂಟ್, ಅವರದ್ದೇ ಆದಂತಹ ಗತ್ತು ಗಮ್ಮತ್ತು ಎಲ್ಲವೂ ಕೂಡ ಇರುತ್ತೆ. ಸರ್ಕಾರಿ ಹುದ್ದೆ ಪಡೆಯಬೇಕು ಅಂತಂದರೆ ಇಂತಿಷ್ಟೇ ಓದಿರಬೇಕು ಅನ್ನುವಂಥ ಒಂದು ನಿಯಮ ಇದೆ. ಆದರೆ ರಾಜಕಾರಣಿ ಆಗೋಕ್ಕೆ ಯಾವುದೇ ರೀತಿಯಾದಂತಹ ವಿದ್ಯಾರ್ಹತೆ ಇಲ್ಲ. ಕೈಯಲ್ಲಿ ಕಾಸು, ಜೊತೆಯಲ್ಲಿ ಜೈಕಾರ ಕೂಗುವ ಒಂದಷ್ಟು ಮಂದಿ ಇದ್ದರೆ ಸಾಕು, ಯಾರು ಬೇಕಾದರೂ ಕೂಡ ಪೊಲಿಟಿಷಿಯನ್ಸ್ ಆಗ್ಬೋದು. ಒಬ್ಬ ಮನುಷ್ಯ ರಾಜಕಾರಣಿ ಆಗೋಕ್ಕೂ ಮುನ್ನ ಮನೆ ಮನೆಗೆ ಹೋಗಿ ಮತವನ್ನು ಕೇಳ್ತಾರೆ, ಅಗತ್ಯ ಬಿದ್ದರೆ ಮತದಾರ ಪ್ರಭುವಿನ ಕಾಲಿಗೂ ಕೂಡ ಬೀಳ್ತಾರೆ. ಆದರೆ ಗೆದ್ದ ಮೇಲೆ ಬಹುತೇಕ ರಾಜಕಾರಣಿಗಳು ಅಂದರೆ ಜನಪ್ರತಿನಿಧಿಗಳು ಕೈಗೆ ಸಿಗೋದಿಲ್ಲ. ಗೆದ್ದು ಜನನಾಯಕ ಆದ ಮೇಲೆ ಅವರನ್ನು ಮಾತನಾಡಿಸ್ಬೇಕು ಅಂತಂದರೆ ಅವರ ಮೊದಲು ಅವರ ಚೇಲಗಳನ್ನೇ ಮಾತನಾಡಿಸ್ಬೇಕು. ಇದು ತಪ್ಪು ಅಂತನೋ ಹೇಳಬೇಕು ಅಥವಾ ಸರಿ ಅಂತ ಹೇಳಬೇಕು, ಆ ದೇವರಿಗೆ ಗೊತ್ತು. ಇದ್ರ ಜೊತೆಗೆ ಮತ್ತೊಂದು ಮಾತು ಕಳೆದ ಕೆಲವು ವರ್ಷಗಳಿಂದಲೂ ಕೇಳ್ತಾ ಬರ್ತಾ ಇದ್ದೀವಿ. ಅದೇನಂತಂದರೆ, ಜನಪ್ರತಿನಿಧಿ ಅಂತಂದರೆ ಬೇಕಾದಷ್ಟು ಹಣ ಮಾಡ್ತಾರೆ, ಏನೂ ಇಲ್ಲದೆ ರಾಜಕಾರಣಕ್ಕೆ ಬಂದು ಎಲ್ಲವನ್ನ ಮಾಡಿಕೊಳ್ತಾರೆ ಅಂತಲೂ ಕೂಡ ಒಂದಷ್ಟು ಜನರು ಅಂದ್ಕೊಳ್ತಾನೆ ಇರ್ತಾರೆ. ಜನರ ಸೇವೆ ಮಾಡೋಕೆ ಅಂತ ಮತದಾನದ ಮೂಲಕ ಆಯ್ಕೆಯಾಗುವ ಜನಸೇವಕನಿಗೂ ಅಂದರೆ ಶಾಸಕರಿಗೂ ವೇತನ ಇರುತ್ತಾ ಅನ್ನೋ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಈ ಪ್ರಶ್ನೆ ಜನಸಾಮಾನ್ಯರಲ್ಲಿ ಕೇಳಿದ್ರೆ ಅವ್ರಿಗೆ ಯಾಕ್ರಿ ಸ್ಯಾಲ್ರಿ, ಸ್ಯಾಲ್ರಿಗಿಂತ ಬೇರೆಯದ್ದೇ ಜಾಸ್ತಿ ಮಾಡ್ಕೊಳ್ತಾರೆ ಅನ್ನುವಂಥ ಒಂದು ಅಭಿಪ್ರಾಯ ಬಂದ್ಬಿಡುತ್ತೆ. ಆದರೆ ವಾಸ್ತವದಲ್ಲಿ ಹಾಗೆ ಇಲ್ಲ. ಜನಸೇವೆ ಮಾಡುವಂಥ ಪ್ರತಿಯೊಬ್ಬ ರಾಜಕಾರಣಿಗೂ ಸಂವಿಧಾನದಲ್ಲಿ ವೇತನ ನಿಗದಿಯಾಗಿರುತ್ತೆ. ಆಯಾ ರಾಜ್ಯಕ್ಕೆ ಅನುಗುಣವಾಗಿ ವೇತನ ಫಿಕ್ಸ್ ಮಾಡಿರಲಾಗುತ್ತೆ. ಅದೇ ರೀತಿ ಕರ್ನಾಟಕದ ಶಾಸಕರಿಗೂ ಕೂಡ ಮಾಸಿಕ ವೇತನ ನಿಗದಿ ಮಾಡಲಾಗಿದೆ. ಸದ್ಯ ಬಜೆಟ್ ಅಧಿವೇಶನ ಆರಂಭ ಆಗಿದೆ. ಅಧಿವೇಶನ ಆರಂಭ ಆಗ್ತಿದ್ದಂತೆಯೇ ಶಾಸಕರ ವೇತನ ಮರುಪರಿಷ್ಕರಣೆ ಆಗಬೇಕು ಅನ್ನುವಂತಹ ಒಂದು ಕೂಗು ಕೇಳಿಬಂದಿತ್ತು. ಇದೀಗ ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಕಾರಣ ಆಗಿದೆ. ಅದು ಯಾಕೆ ಚರ್ಚೆಗೆ ಕಾರಣ ಆಗ್ತಾ ಇದೆ ಅನ್ನುವಂಥದ್ದನ್ನು ಆಮೇಲೆ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಜೊತೆಗೆ ನೀವು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕರ್ನಾಟಕದಲ್ಲಿ ಶಾಸಕರಿಗೆ ಹಲವು ಸರ್ಕಾರಿ ಸೌಲಭ್ಯಗಳು ಕೂಡ ಲಭ್ಯವಾಗ್ತಿದ್ದಾವೆ. ಒಬ್ಬ ಶಾಸಕ ವಿಧಾನಸಭೆ ಕಲಾಪಕ್ಕೆ ಹಾಜರಾದರೆ, ತಮ್ಮ ಸ್ವಕ್ಷೇತ್ರಕ್ಕೆ ಭೇಟಿ ನೀಡಿದರೆ, ಹಾಗೆಯೇ ದೂರವಾಣಿ ವೆಚ್ಚ ಸೇರಿದಂತೆ ಎಲ್ಲದಕ್ಕೂ ಸರ್ಕಾರಿ ನೌಕರರಂತೆಯೇ ಭತ್ಯೆ ನೀಡಲಾಗ್ತಾ ಇದೆ. ಸರ್ಕಾರಿ ನೌಕರರಿಗೆ ಯಾವ ರೀತಿಯಾದಂತಹ ಸೌಲಭ್ಯಗಳು ಸಿಗ್ತಾ ಇದೆಯೋ ಅದೇ ರೀತಿಯಾದಂತಹ ಸೌಲಭ್ಯಗಳು, ಭತ್ಯೆಗಳು ಎಲ್ಲವೂ ಕೂಡ ಶಾಸಕರಿಗೆ ನೀಡಲಾಗ್ತಾ ಇದೆ. ಶಾಸಕರು ಸಾಮಾನ್ಯವಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರ ಪ್ರಯಾಣವನ್ನು ಮಾಡ್ತಾರೆ ಅಂತಂದರೆ ಅದಕ್ಕೆ ಸರ್ಕಾರವೇ ಹಣವನ್ನು ಭರಿಸುತ್ತೆ. ತಮ್ಮ ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆಗಳಾದರೂ ಕೂಡ ಅವರು ಭೇಟಿ ನೀಡಬೇಕಾಗತ್ತೆ. ಇದಕ್ಕಂತಲೇ ಸರ್ಕಾರದಿಂದ ಹಣವನ್ನು ಕೂಡ ಮೀಸಲಾಗಿ ಮೀಸಲಿಡಲಾಗಿರುತ್ತೆ. ಹೀಗೆ ಸರ್ಕಾರಿ ನೌಕರರಂತೆ ಅವರು ಕೂಡ ಸಂಬಳವನ್ನು ಪಡೀತಾ ಇದ್ದಾರೆ. ಇದರಲ್ಲಿ ಶಾಸಕರಿಗೆ, ಸಚಿವರಿಗೆ, ಮುಖ್ಯಮಂತ್ರಿಗೆ, ಸ್ಪೀಕರ್ಗೆ ಹಾಗೆಯೇ ಸಭಾಪತಿಗೆ ಅಂತ ಹೇಳ್ಬಿಟ್ಟು ಇಂತಿಷ್ಟು ಮಾಸಿಕ ಗೌರವ ಹಣ ವೇ ಅಂದರೆ ವೇತನ ನಿಗದಿ ಮಾಡಲಾಗಿದೆ. ಕರ್ನಾಟಕ ರಾಜ್ಯದಲ್ಲಿನ ಶಾಸಕರು ತಿಂಗಳಿಗೆ ಎಷ್ಟು ಸಂಬಳ ಪಡೀತಾರೆ ಅನ್ನುವಂಥದ್ದನ್ನು ನಾವೀಗ ನೋಡ್ತಾ ಹೋಗೋಣ. ಕರ್ನಾಟಕ ಶಾಸಕಾಂಗ ವೇತನಗಳು, ಪಿಂಚಣಿ ಮತ್ತು ಭತ್ಯೆಗಳ ಕಾಯ್ದೆಯಡಿ ಶಾಸಕರು ಮತ್ತು ಎಮ್ ಎಲ್ ಸಿಗಳು ಪಡೆಯುವಂತಹ ಸಂಬಳ ಮತ್ತು ಭತ್ಯೆಗಳನ್ನು ಅವರೇ ನಿರ್ಧಾರ ಮಾಡ್ತಾರೆ. ಅವರೇ ನಿರ್ಧಾರ ಮಾಡೋದ್ರಿಂದ ತಮಗೆ ಬೇಕಾದ ರೀತಿಯಲ್ಲಿ ಹೆಚ್ಚಿಸ್ಕೊಳ್ತಾರೆ ಅನ್ನುವಂತಹ ಒಂದು ಆರೋಪ ಮತದಾರರಲ್ಲಿ ಮೂಡ್ತಾ ಇರುವಂಥದ್ದು.
ಯಾವ ರೀತಿ ಸರ್ಕಾರಿ ನೌಕರರಿಗೆ ಪರಿಷ್ಕರಣೆ ಮಾಡಲು ವೇತನ ಆಯೋಗ ಇದೆಯೋ ಅದೇ ರೀತಿ ಶಾಸಕರ ಸಂಬಳ ಮತ್ತು ಭತ್ಯೆಯನ್ನು ವಿಶ್ಲೇಷಣೆ ಮಾಡುವಂಥ ನಿಟ್ಟಿನಲ್ಲಿ ಮತ್ತು ಪರಿಶೀಲನೆ ಮಾಡುವಂಥ ನಿಟ್ಟಿನಲ್ಲಿ ವೇತನ ಆಯೋಗದ ಅಗತ್ಯ ಇದೆ ಅನ್ನುವಂತಹ ಒಂದು ಕೂಗು, ಸಲಹೆ ಜನಸಾಮಾನ್ಯರಿಂದ ಕೇಳಿಬರ್ತಾ ಇದೆ. ಸದ್ಯಕ್ಕೆ ಇದು ಆಗದೇ ಇರುವಂತಹ ಮಾತು ಅನ್ನೋದು ಎಲ್ರಿಗೂ ಕೂಡ ಗೊತ್ತು. ಆ ಬೇಡಿಕೆ ಪ್ರತಿ ಬಾರಿ ಕೇಳ್ತಾನೆ ಇದ್ದರೂ ಕೂಡ ಅದನ್ನು ಮಾಡುವಂಥ ಕೆಲಸವನ್ನು ಶಾಸಕಾಂಗ ಅಂದರೆ ಜನನಾಯಕರು ಮಾಡ್ತಾ ಇಲ್ಲ. ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶಾಸಕರ ಸಚಿವರ ವೇತನ ಪರಿಷ್ಕರಣೆ ಆಗೋದು ಗ್ಯಾರಂಟಿ ಆಗಿದ್ದು, ಕಳೆದ ಮೂರು ವರ್ಷಗಳಿಂದ ವೇತನ ಪರಿಷ್ಕರಣೆ ಆಗಿಲ್ಲ ಅನ್ನುವಂಥ ಒಂದು ನೆಪವೊಡ್ಡಿ ಹೆಚ್ಚಳ ಮಾಡುವ ಕುರಿತಂತೆ ಈಗಾಗಲೇ ಚರ್ಚೆಗಳು ನಡೀತಾ ಇರುವಂಥದ್ದು. ಮೂರು ವರ್ಷ ಅಂತಂದರೆ ಕಳೆದ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಶಾಸಕರ ಮತ್ತು ಸಚಿವರ ವೇತನ ಪರಿಷ್ಕರಣೆ ಆಗಿತ್ತು. ಅದಾದ ನಂತರ ಈಗ ಆಗ್ತಾ ಇದೆ. ಸದ್ಯ ಬಜೆಟ್ ಅಧಿವೇಶನ ನಡೀತಾ ಇದೆ. ಬಜೆಟ್ ಅಧಿವೇಶನದ ಮುಕ್ತಾಯದ ಒಳಗಡೆನೆ ಈ ಒಂದು ತೀರ್ಮಾನ ಅಂದರೆ ವೇತ ಶಾಸಕರ ವೇತನ ಪರಿಷ್ಕರಣೆ ಏನಿದೆ ಅದು ಕಂಪ್ಲೀಟ್ ಆಗುತ್ತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊನೆಯದಾಗಿ ಶಾಸಕರ ವೇತನ ಶೇಕಡ ಅರವತ್ತರಷ್ಟು ಹೆಚ್ಚಳ ಆಗಿತ್ತು. ಸೊ ಇದೀಗ ಶಾಸಕರ ವೇತನ ಶೇಕಡ ಐವತ್ತರಷ್ಟು ಹೆಚ್ಚಳ ಮಾಡಬೇಕು ಅನ್ನುವಂಥ ಒಂದು ಪ್ರಸ್ತಾವನೆ ಬಂದಿದೆ. ಇದಕ್ಕೆ ಬಹುತೇಕ ಸಚಿವರು, ಶಾಸಕರು ಎಲ್ಲರೂ ಕೂಡ ಬೆಂಬಲವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕದಲ್ಲಿ ಶಾಸಕರ ವೇತನ ಶೇಕಡ ಅರವತ್ತರಷ್ಟು ಹೆಚ್ಚಳವನ್ನು ಮಾಡಿಕೊಂಡಿದ್ರು. ಅದ್ರ ಪ್ರಕಾರ ಪ್ರತಿಯೊಬ್ಬ ಶಾಸಕರಿಗೆ ತಿಂಗಳಿಗೆ ನಲವತ್ತು ಸಾವಿರ ರೂಪಾಯಿ ಮಾಸಿಕ ವೇತನ ಸಿಗ್ತಾ ಇದೆ. ಜೊತೆಗೆ ಕ್ಷೇತ್ರ ಪ್ರಯಾಣ ಭತ್ಯೆ ಅಂತ ಹೇಳ್ಬಿಟ್ಟು ಅರವತ್ತು ಸಾವಿರ ಪ್ರತಿ ತಿಂಗಳು ಸಿಗ್ತಾ ಇರುವಂಥದ್ದು. ಜೊತೆಗೆ ಇದ್ರ ಜೊತೆಗೆ ಯಾವುದೇ ಒಂದು ಸಭೆಗೆ ಹಾಜರಾದರೆ ಏಳು ಸಾವಿರ ರೂಪಾಯಿ, ಮೊಬೈಲ್ ಬಿಲ್ಲು ಅಂತ ಹೇಳ್ಬಿಟ್ಟು ಮಾಸಿಕ ಇಪ್ಪತ್ತು ಸಾವಿರ ರೂಪಾಯಿ, ಅಂಚೆ ವೆಚ್ಚ ಅಂತ ಹೇಳ್ಬಿಟ್ಟು ಐದು ಸಾವಿರ ರೂಪಾಯಿ, ಹಾಗೆಯೇ ಆಪ್ತ ಸಹಾಯಕನ ವೇತನ ಅಂತ ಹೇಳ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಕೊಡಲಾಗ್ತಾ ಇದೆ. ಹಾಗೆಯೇ ವಾರ್ಷಿಕ ಪ್ರಯಾಣ ಭತ್ಯೆ ಅಂತ ಹೇಳ್ಬಿಟ್ಟು ಎರಡೂವರೆ ಲಕ್ಷ ಪ್ರತಿಯೊಬ್ಬ ಶಾಸಕರಿಗೆ ನೀಡಲಾಗ್ತಾ ಇರುವಂಥದ್ದು. ಇದು ಒಂದು ಭಾಗ. ಆದರೆ ಮತ್ತೊಂದು ಭಾಗ ನಾವು ನೋಡ್ತಾ ಹೋಗೋದಾದರೆ ಮುಖ್ಯಮಂತ್ರಿಗಳ ವೇತನ ಆಗಿರ್ಬೋದು, ಅವರ ಮಾಸಿಕ ವೇತನ ಎಷ್ಟು ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ ಅವರ ಮಾಸಿಕ ವೇತನ ಎರಡು ಸಾವಿರದ ಇಪ್ಪತ್ತೆರಡಕ್ಕೂ ಮೊದಲು ಐವತ್ತು ಸಾವಿರ ಇತ್ತು. ಅದನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಪ್ಪತ್ತೈದು ಸಾವಿರಕ್ಕೆ ಹೆಚ್ಚಳವನ್ನು ಮಾಡಿಕೊಳ್ಳಲಾಗಿರುವಂಥದ್ದು. ಸಚಿವರ ವೇತನ ನಲವತ್ತು ಸಾವಿರದಿಂದ ಅರವತ್ತು ಸಾವಿರಕ್ಕೆ ಹೆಚ್ಚಳ ಆಗಿತ್ತು. ಹಾಗೆಯೇ ಇವರಿಬ್ಬರಿಗೂ ವಾರ್ಷಿಕ ಭತ್ಯೆ ಅಂತ ಹೇಳ್ಬಿಟ್ಟು ಮೂರು ಲಕ್ಷ ರೂಪಾಯಿಯಿಂದ ನಾಲ್ಕೂವರೆ ಲಕ್ಷ ರೂಪಾಯಿಗೆ ಏರಿಕೆ ಮಾಡಲಾಗಿರುವಂಥದ್ದು. ಸೊ ಅದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿದ್ದು. ಸದ್ಯಕ್ಕೆ ಸಿಗ್ತಾ ಇರುವಂಥ ಮಾಹಿತಿ ಪ್ರಕಾರ ಒಬ್ಬ ಶಾಸಕರು ಪ್ರತಿ ತಿಂಗಳು ವೇತನ ಭತ್ಯೆ, ಸಾರಿಗೆ, ದೂರವಾಣಿ ಸಹಿತ ಒಟ್ಟಾರೆಯಾಗಿ ಎರಡು ಲಕ್ಷದ ಐದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಒಬ್ಬ ಶಾಸಕ ಪಡಿತಾ ಇರುವಂಥದ್ದು. ಅಂದರೆ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತೈದು ಶಾಸಕರು ಇರುವಂಥದ್ದು. ನಾನು ಮಾತಾಡ್ತಾ ಮಾತಾಡ್ತಾ ಇರುವಂಥದ್ದು ಕೇವಲ ಎಮ್ ಎಲ್ ಎಗಳದ್ದು ಮಾತ್ರ, ಎಮ್ ಎಲ್ ಸಿಗಳದ್ದು ಸಪ್ರೇಟ್ ಆಗಿದೆ. ಸೊ ಇನ್ನೂರ ಇಪ್ಪತ್ತೈದು ಶಾಸಕರಿದ್ದಾರೆ. ಅವರಿಗಾಗಿಯೇ ಒಬ್ಬ ಶಾಸಕರಿಗೆ ಎರಡು ಲಕ್ಷದ ಐದು ಸಾವಿರ ಅಂತಂದರೆ ಒಟ್ಟಾರೆಯಾಗಿ ಪ್ರತಿ ತಿಂಗಳು ಇನ್ನೂರ ಇಪ್ಪತ್ತೈದು ಶಾಸಕರಿಗೆ ಖರ್ಚಾಗುವಂತಹ ಮೊತ್ತ ನಾಲ್ಕು ಕೋಟಿ ಅರವತ್ತೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ಸರ್ಕಾರ ಖರ್ಚು ಮಾಡ್ತಾ ಇರುವಂಥದ್ದು. ಇದರ ಜೊತೆಗೆ ಪರಿಷತ್ ಸದಸ್ಯರ ವೇತನ ಎಲ್ಲವೂ ಸೇರಿದರೆ ಹತ್ತತ್ರ ಏಳರಿಂದ ಎಂಟು ಕೋಟಿ ಆಗುತ್ತೆ ಅನ್ನುವಂಥ ಒಂದು ಅಂದಾಜು ಸಿಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ವಿಧಾನಸಭೆಯ ಸ್ಪೀಕರ್ ಆಗಿರ್ಬೋದು ಮತ್ತು ವಿಧಾನ ಪರಿಷತ್ತಿನ ಅಧ್ಯಕ್ಷರು ಅವರಿಗೂ ಎಪ್ಪತ್ತೈದು ಸಾವಿರ ರೂಪಾಯಿ ವೇತನವನ್ನು ಪಡೀತಾ ಇರುವಂಥದ್ದು. ಹಾಗೆಯೇ ವಿರೋಧ ಪಕ್ಷದ ನಾಯಕರ ಮಾಸಿಕ ವೇತನ ಅರವತ್ತು ಸಾವಿರ ರೂಪಾಯಿ ಇದೆ ಅನ್ನುವಂಥ ಒಂದು ಚರ್ಚೆನೂ ಕೂಡ ನಡೀತಾ ಇದೆ. ಸದ್ಯ ಬಜೆಟ್ ಅಧಿವೇಶನ ಮುಗಿಯೋ ಒಳಗಡೆ ಶಾಸಕರು ಸಚಿವರ ವೇತನ ಹೆಚ್ಚಳ ಆಗುವಂಥ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಕಲಾಪ ಸಲಹಾ ಸಮಿತಿಯ ನಡೆದಂತಹ ಬಿ ಎ ಸಿ ಸಭೆಯಲ್ಲಿ ಶಾಸಕರ ವೇತನ ಏನಿದೆ ಅದನ್ನು, ಅಂದರೆ ಸಂಬಳ ಶೇಕಡ ಐವತ್ತರಷ್ಟು ಹೆಚ್ಚಳ ಮಾಡಬೇಕು ಅನ್ನುವಂತಹ ಒಂದು ನಿರ್ಣಯ ಮಾಡಲಾಯಿತು. ಪಕ್ಷಾತೀತವಾಗಿ ಇದಕ್ಕೆ ಸಭೆಯಲ್ಲಿ ಬೆಂಬಲ ವ್ಯಕ್ತವಾಗಿರುವಂಥದ್ದು. ಜನಪ್ರತಿನಿಧಿಗಳ ಈ ಒಂದು ತೀರ್ಮಾನಕ್ಕೆ ಜನಸಾಮಾನ್ಯರಿಂದ ಟೀಕೆಗಳು ಕೂಡ ಕೇಳಿಬರ್ತಾ ಇದೆ. ಕಾರಣ, ಅವರೇನೋ ಶಾಸಕರು ಅಥವಾ ಸಚಿವರು ಎಲ್ಲರೂ ಕೂಡ ತಮ್ಮ ವೇತನವನ್ನು ಪರಿಷ್ಕರಣೆ ಮಾಡ್ತಾರೆ. ಇದ್ರ ನಡುವೆನೇ ಜನಸಾಮಾನ್ಯರಿಗೆ ದಿನನಿತ್ಯ ಶಾಕ್ ಮೇಲೆ ಶಾಕ್ ಕೊಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ದಿನಕ್ಕೆ ಜನಸಾಮಾನ್ಯರಿಗೆ ಬೆಲೆ ಏರಿಕೆಯ ಬಿಸಿಯನ್ನು ನೀಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಹಾಲು, ಬಸ್ಸು, ಮೆಟ್ರೋ ಇದೆಲ್ಲದರ ದರ ಈಗ ಈಗಾಗಲೇ ಹೆಚ್ಚಳವನ್ನು ರಾಜ್ಯ ಸರ್ಕಾರ ಮಾಡಿದೆ. ಇದರಿಂದ ಜನಸಾಮಾನ್ಯರು ಬದುಕೋದೇ ಕಷ್ಟ ಆಗಿರುವಂಥದ್ದು. ಜೊತೆಗೆ ಗ್ಯಾರಂಟಿಗಳ ಯೋಜನೆಯಿಂದಾಗಿ ಯಾವುದೇ ರೀತಿಯಾದಂತಹ ಒಂದು ಹೊಸ ಅಭಿವೃದ್ಧಿ ಕಾಮಗಾರಿಗಳು ಯಾವುದು ಕೂಡ ಘೋಷಣೆ ಆಗ್ತಾ ಇಲ್ಲ. ಹೀಗಿರುವಾಗ ಜನಪ್ರತಿನಿಧಿಗಳ ವೇತನ ಪರಿಷ್ಕರಣೆ ಅಗತ್ಯ ಇತ್ತಾ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಉದ್ಭವ ಆಗಿದೆ. ಜಮ ಜನಸಾಮಾನ್ಯರಿಗೆ ಬೆಲೆ ಏರಿಕೆ, ಉದ್ಯೋಗದ ಅಭದ್ರತೆಯ ಮಧ್ಯೆ ನಮ್ಮ ಜನಪ್ರತಿನಿಧಿಗಳು ಈ ರೀತಿಯಾದಂತಹ ಇಷ್ಟೊಂದು ವೇತನ ಹೆಚ್ಚಳಿ ಹೆಚ್ಚಳವನ್ನು ಮಾಡ್ಕೊಳ್ಲಿಕ್ಕೆ ಮುಂದಾಗಿರುವಂಥದ್ದು ಸರಿಯೇ ಅನ್ನುವಂಥ ಒಂದು ಪ್ರಶ್ನೆ ಮೂಡ್ತಾ ಇದೆ. ಜೊತೆಗೆ ಶಾಸಕರ ಅಥವಾ ಸಚಿವರ ಈ ಒಂದು ನಡೆ ಎಲ್ಲರ ಕಣ್ಕುಕ್ಕುವಂತೆ ಮಾಡಿದೆ ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ದುಬಾರಿ ದುನಿಯಾದಲ್ಲಿ ಶಾಸಕರ ವೇತನ ಹೆಚ್ಚಳ ಮಾಡಲು ಮುಂದಾಗಿರುವಂಥದ್ದು ಸರಿನಾ ತಪ್ಪ ಅನ್ನುವಂಥ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.